ಭಾರತದ ನಾರಿಯರಿಗೆ ಒಲಿದ ವಿಶ್ವಕಪ್ ಕಿರೀಟ. ಚೊಚ್ಚಲ ವಿಶ್ವಕಪ್ ಅನ್ನ ಗೆದ್ದು ಟೀಮ್ ಇಂಡಿಯಾ ಇತಿಹಾಸವನ್ನ ನಿರ್ಮಾಣ ಮಾಡಿದೆ. ಭಾರತದ ನಾರಿಯರಿಗೆ ಒಲಿದ ವಿಶ್ವಕಪ್ ಕಿರೀಟ. ಚೊಚ್ಚಲ ವಿಶ್ವಕಪ್ ಗೆದ್ದು ಟೀಮ್ ಇಂಡಿಯಾ ಇತಿಹಾಸವನ್ನ ನಿರ್ಮಾಣ ಮಾಡಿದೆ. ಫೈನಲ್ ಪಂದ್ಯದಲ್ಲಿ 52 ರನ್ಗಳಿಂದ ಭರ್ಜರಿ ಗೆಲುವನ್ನ ಸಾಧಿಸಿದೆ. ಶಫಾಲಿ 87, ದೀಪ್ತಿ 58. ಭಾರತ 7 ವಿಕೆಟ್ 298 ರನ್. ದಕ್ಷಿಣ ಆಫ್ರಿಕಾ 246ಕ್ಕೆ ಆಲ್ಔಟ್. ಗೆದ್ದು ಬೀಗಿದ ಭಾರತ. ವಿಶ್ವಕಪ್ ಗೆದ್ದು ಇತಿಹಾಸವನ್ನ ನಾರಿಯರು ಸೃಷ್ಟಿಸಿದ್ದಾರೆ. ಭಾರತದ ನಾರಿಯರಿಗೆ ಒಲಿದ ವಿಶ್ವಕಪ್ ಕಿರೀಟ. ಚೊಚ್ಚಲ ವಿಶ್ವಕಪ್ ಅನ್ನ ಗೆದ್ದು ಟೀಮ್ ಇಂಡಿಯಾ ಇತಿಹಾಸವನ್ನ ನಿರ್ಮಿಸಿದೆ. ಫೈನಲ್ ಪಂದ್ಯದಲ್ಲಿ 52 ರನ್ಗಳಿಂದ ಭರ್ಜರಿ ಗೆಲುವನ್ನ ಸಾಧಿಸಿದೆ. ಶಫಾಲಿ 87, ದೀಪ್ತಿ 58. ಇನ್ನು ಭಾರತ 7 ವಿಕೆಟ್ 298 ರನ್ ಬಾರಿಸಿದೆ. ದಕ್ಷಿಣ ಆಫ್ರಿಕಾ 246ಕ್ಕೆ ಆಲ್ಔಟ್ ಆಗಿದೆ. ವಿಶ್ವಕಪ್ ಗೆದ್ದು ಇತಿಹಾಸವನ್ನ ನಾರಿಯರು ಸೃಷ್ಟಿ ಮಾಡಿದ್ದಾರೆ.